ಸರ್ ನಮಸ್ಕಾರ, ನನ್ನ ಗಾಡಿ ಕಳಿಸಿಲ್ಲ, ಗಾಡಿ ಹೆಸರೇನು?
Sir, Hyundai i20 sir.
Model sir?
Sir, model 2010 model.
Sir, owner ಎಷ್ಟಿದ್ದಾರೆ?
Sir, ಮೂರನೇವರು.
Sir, ಗಾಡಿ ಎಷ್ಟು ರನ್ ಆಗಿದೆ?
ಸರ್, 90,000 ಓಡಿದೆ ಸರ್.
ಸರ್, ಗಾಡಿ ಟೈರ್ ಕಂಡೀಷನ್ ಎಷ್ಟಿದೆ?
ಸರ್, ಹೊಸ ಟೈರು ಮತ್ತೆ ಹೊಸ ಬ್ಯಾಟ್ರಿ, ಹೊಸ ಸಿಸ್ಟಮ್, ಹೊಸ seat cover, showroom maintenance.
sir Sir, ಗಾಡಿ ಕಂಡೀಷನ್ ಹೆಂಗಿದೆ?
ಗುಡ್ ಕಂಡೀಷನ್ ಇದೆ ಸರ್.
ಸರ್, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಸರಿ ಇದೆಯಾ?
ಹಾಂ ಸರ್, ಇನ್ಸೂರೆನ್ಸ್ ಒಂದು ಲ್ಯಾಪ್ಸ್ ಆಗಿದೆ, ರನ್ ಮಾಡಿಕೊಡ್ತೀನಿ ಬೇಕಾದ್ರೆ.
ಸರ್, ಗಾಡಿ ಮೇಲೆ ಲೋನ್ ಏನಾರು ಐತಾ?
ಲೋನ್ ಏನಿಲ್ಲ ಸರ್.
ಸರ್, ಎಲ್ಲಿ ಗಾಡಿ Location?
Sir, Bengaluru Vijayanagara.
Sir, ನೀವು ಓನರ್ ಡೀಲರ್ ಮಾತಾಡೋದು?
ಸರ್, ಓನರು ಸರ್ ನಾವು.
ಸರ್, ಅದು ಟ್ರಾನ್ಸ್ಫರ್ ನೀವು ಮಾಡಿಸ್ಕೊಡ್ತೀರಾ, ಅವ್ರು ಗಾಡಿ ತೊಗೊಂಡ್ರೆ ಮಾಡಿಸ್ಬೇಕು ಸರ್ ಗಾಡಿ?
ಸರ್, ಬೇಕಾದ್ರೆ ನಾವೇ ಮಾಡಿಸ್ಕೊಡ್ತೀವಿ, ಇಲ್ಲಾಂದ್ರೆ ಅವರೇ ಮಾಡಿಸ್ಕೊಂಡ್ರೆ ಅವರೇ ಮಾಡಿಸ್ಕೊಳ್ಳಿ.
ಸರ್, ಏನು ಹೇಳ್ತೀರಿ ಗಾಡಿ ರೇಟು?
ಸರ್, 3.15 ಹೇಳ್ತಾ ಇದ್ದೀನಿ ಸರ್.
ಸರ್, ಫೈನಲ್ ಅಂದ್ರೆ ಎಲ್ಲಿ ಗಂಟೆ ಆಗ್ಬೋದು?
ಸರ್, ಫೈನಲ್ ಅಂದ್ರೆ ಒಂದು ಮೂರಕ್ಕೆ ಇಲ್ಲ 2.90 ಫೈನಲ್ ಸರ್.
ಓಕೆ ಸರ್, ಅದು ವಿಡಿಯೋ ಸಬ್ಮಿಟ್ ಮಾಡ್ತೀನಿ. NBN Kannada YouTube channel ಕಡೆ ಬಂದರೆ ಆದಷ್ಟು ನೆಗೋಸಿಯಬಲ್ ಮಾಡಿಕೊಡ್ರಿ.
ಸರಿ sir, okay sir.
Okay, thank you sir.
ವೀಕ್ಷಕರಲ್ಲಿ ಒಂದು ವಿನಂತಿ, ನೀವು ಯಾವುದೇ ಒಂದು ಗಾಡಿ ತಗೋಬೇಕಂತ ಅನ್ಕೊಂಡ್ರೆ ಅಡ್ವಾನ್ಸ್ ಗೂಗಲ್ ಪೇ, ಫೋನ್ ಪೇ ಏನು ಮಾಡುವಂತಿಲ್ಲ. ನೇರವಾಗಿ ಗಾಡಿ ಇರುವ ಲೊಕೇಶನ್ಗೆ ಹೋಗಿ ಗಾಡಿ ಪೂರ್ತಿಯಾಗಿ ಚೆಕ್ ಮಾಡಿ, ಗಾಡಿ ಡಾಕ್ಯುಮೆಂಟ್ಸ್ ಸರಿ ಇದ್ರೆ ಮಾತ್ರ ಗಾಡಿ ತಗೊಳ್ಳಿ. ನಿಮ್ಮ ವ್ಯವಹಾರಕ್ಕೆ ನೀವೇ ಜವಾಬ್ದಾರಿ, ಎಚ್ಚರಿಕೆ.
ನಮಸ್ಕಾರ ಕರ್ನಾಟಕ, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಮನೆ ಬಾಡಿಗೆ ಮತ್ತು ರೆಂಟಿಗೆ ಇದ್ದಲ್ಲಿ ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಡೀಟೇಲ್ಸನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವೀಡಿಯೋ ಟೈಟಲಲ್ಲಿ ಇರುತ್ತೆ, ಅಂದರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು.